ದಿನೇಶ್ ಅಮೀನ್ ದಿನೇಶ್ ಮಾಟ್ ದಿನೇಶ್ ಕುಕ್ಕುಜಡ್ಕ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿ ಬರಿತಾ ಇರೋದು.
ಕುಕ್ಕು ಜಟ್ಕ.
ಈಗ ಅವರಿಗೆ ಅದೊಂದು ವೇದಿಕೆ ಇದೆ, ಆದರೆ ಅಲ್ಲಿಯೂ ಅವರಿಗೆ ರೀಚ್ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಎಂಬುದು ಆಕ್ಷೇಪ ಅವ್ರದ್ದು. ನಾವು ಕೊಟ್ಟರು ತಲುಪಿಸುವ ಮಾಧ್ಯಮಗಳು ಅದರಲ್ಲಿ ಕೆಲವು ತಕರಾರು ಮತ್ತು ಅವ್ರಿಗೂ ಪ್ರೆಷರ್ ಇದೆ ಅಂತ ಇವರು ಹೇಳ್ತಾರೆ. ಅವರು ಅದನ್ನು ಮಾತು ಮುಂದುವರಿಸ್ತಾರೆ.
ಹ್ಮ್ ಸಹಜವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಕಾರ್ಟೂನ್ಗಳನ್ನು ಮುಂದುವರಿಸಿದೆ. ಆ ಇಂಥ ಕಾರ್ಟೂನ್ಗಳನ್ನು ಹೇಗೆ ಅರಗಿಸಿಕೊಳ್ತದೆ ಒಂದು ಪ್ರಭುತ್ವ? ಹಾಗಾಗಿ ಅಲ್ಲಿ ಯಾವುದ್ಯಾವುದೋ ರೀತಿಯಲ್ಲೆಲ್ಲ ಕಟ್ ಮಾಡಬೇಕು, ಅದನ್ನೆಲ್ಲ ಕಟ್ ಮಾಡಿಸುವ ತಂತ್ರಗಳನ್ನೆಲ್ಲ ಆಡಿದೆ ಪ್ರಭುತ್ವ ಕೂಡ. ಸೊ ಹಾಗಾಗಿ ಅಲ್ಲಿ ಕೂಡ ನನಗೆ ರೀಚ್ ಕಟ್ ಆಯಿತು.
ಅದನ್ನು ನೀವು ಕಂಪ್ಲೇಂಟು ಮಾಡಿದ್ದೀರಿ.
ಮಾಡಿದ ಎಲ್ಲ ಕಂಪ್ಲೇಂಟುಗಳು ಮಾತ್ರ.
ಹಾಂ,
ಹಾಗಾಗಿ ಇದು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ ಕಾರ್ಟೂನ್ಗಳು. ಇಸ್ರೋದಲ್ಲಿ ಇಲ್ಲಿ ಬಂದು ಅದೇನು ಚಂದ್ರಯಾನ್ ಟೂಗೇನೋ ಬಂದು ಇಲ್ಲಿ ಭಾಷಣ ಮಾಡಿದಾಗ ಮಾಡಿದ ಕಾರ್ಟೂನ್ಗಳು,
ಇದೆಲ್ಲ ಸೋಷಿಯಲ್ ಮೀಡಿಯಾದ.
ಎಲ್ಲ ಸೋಷಿಯಲ್ ಮೀಡಿಯಾದ ಕಾರ್ಟೂನ್ಗಳು.
ಆದ್ರೆ ನಿಮ್ಗೆ ಇದರಲ್ಲಿ ಏನು ಒಂದು ಪಾಯಸ ನಯ ಪಾಯಸ ಲಾಭ ಆಗಿಲ್ಲ.
ಏನು ಲಾಭ ಇಲ್ಲ ಸರ್, ಇದು ಬರೀ ನನ್ನ ವೈಯಕ್ತಿಕ ಸಂತೋಷಕ್ಕೆ ಮಾತ್ರ.
ಹ್ಮ್ ಹ್ಮ್ ಇದಕ್ಕೆ ನಿಮ್ಮ ಹೆಂಡತಿ ಇದನ್ನೆಲ್ಲ ಬರೆದು ಏನು ಪ್ರಯೋಜನ ಅಂತ ನಿಮಗೆ ನಿರುತ್ಸಾಹ ಮಾಡಿಲ್ಲ.
ಏನಿಲ್ಲ ಏನಿಲ್ಲ ಏನಿಲ್ಲ, ಅದು ನನ್ನದೇ ಲೋಕ, ಅಲ್ಲಿ ಯಾರು ಇಂಟರ್ಫಿಯರ್.
ಹ್ಮ್ ನೀವು ಕೃಷಿಯಲ್ಲಿ ಇರುವ ಕಾರಣ ಸ್ವಲ್ಪ ನಿಮ್ಗೆ ಅದರಲ್ಲಿ ಪರ್ಯಾಯ ಆದಾಯ ಇದೆ.
ಹೌದು,
ನಿಮ್ಮ ತಂದೆಯವರು ಆ, ಇದು
ಅವರು ಈ ಈಗಲ್ಲ, ಸುಮಾರು ಮೂವತ್ತು ಮೂವತ್ತೈದು ವರ್ಷಕ್ಕೆ ಹಿಂದೆ ತಂದೆ ತೀರೋದು.
ನೀವು ಹಿರಿಯ ಮಗ,
ಹ್ಮ್ ಇದು
ನೀವು ಟೈಲರ್, ನಿಮ್ಮ ಡ್ರೆಸ್ ಸ್ಟ್ರೆಸ್ ಚೆನ್ನಾಗಿದೆ, ನೀವು ಕಾಲರ್ ಎಲ್ಲ ಚೆನ್ನಾಗಿ ಹಾಕೊಳ್ತೀರಿ ನಿಮ್ಮ ಡ್ರೆಸ್.
<laughs>
ನಿಮ್ಮ ತಂದೆಯವರು ಯಾವುದು ಟೈಲರ್ ಆಗಿರುವ ಕಾರಣ ಇದರ ಪ್ರಜ್ಞೆ ಇದೆ.
ಏನಿಲ್ಲ ಏನಿಲ್ಲ, ಟೈಲರ್ಗಳೆಲ್ಲರ ಮಕ್ಕಳು ಹಾಗೆ ಡ್ರೆಸ್ ಇಟ್ಕೊಂಡಿರ್ತಾರಲ್ಲ.
ಆದ್ರೆ ಕೆ ಎನ್ ಟೈಲರ್ ಅಂತ ಇಲ್ಲಿವರು ಇದು ಕೇಶಿ ದರ್ಶ,
ಇದು ನಮ್ಮ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಮಾಡಿದ ದೇಶದ ಅತಿ ಶ್ರೀಮಂತ ಶಾಸಕ ಅಂತ.
ಹಾ ಶಾಸ ಕೇಶಿ ದರ್ಶ.
ಹ್ಮ್ ಪ್ರಭು
ಇಂತಹ ವ್ಯಂಗ್ಯ ಚಿತ್ರಗಳಲ್ಲಿ ಓದುಗನಿಗೆ ಕೇಶಿ ರಾಶ ದಶ್ ದರ್ಪಣ ಅಂತ ಗೊತ್ತಿರ್ಬೇಕಾಗತ್ತೆ.
ಈಗ ಇಲ್ಲ ಇಲ್ಲ ಬಹುಶಃ ಇಲ್ಲ.
ಅಂಥದಕ್ಕೆ ವಿಫಲ ಆದವರು ಇದ್ದಾರೆ. ಹಾ ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಕೇಶಿರಾಜನ ಶಬ್ದಮಣಿ ದರ್ಪಣ ಅನ್ನೋದು ನಿಮ್ಗೆ ಹೈಸ್ಕೂಲ್ ಲೆವೆಲ್ನ ಪಾಠ ಅದು.
ಆ ಪಾಠ ಇದೆ.
ಸೊ ಹಾಗಾಗಿ ಆ ಆ ಪದ ಒಂದು ಸರಿ ನೆನಪಿರ್ತದೆ ಎಲ್ಲರಿಗೂ ಕೂಡ.
ಹಾ ಹೌದು.
ಆ ಇದು ಇಲ್ಲಿ ಅವರು ಸೋತಾಗ, ಪ್ರತಾಪ್ ಸಿಂಹ ಮೈಸೂರಿನಲ್ಲಿ ಸೋತಾಗ ಮಾಡಿದ cartoon ಇದು.
ಪ್ರತಾಪ. ಹ್ಮ್ ಹ್ಮ್ ಹಾ ಹ್ಮ್
ವೀಕ್ ಅಂಡ್ ಪರಮೇಶ್ ಅಂತ ಅದು. ಇದು ಇದು ಟೊಮೆಟೊ ರೇಟ್ ಜಾಸ್ತಿ ಆದಾಗ ಬಡತನ ರೇಖೆಗಿಂತ ಎಷ್ಟು ಮೇಲೆ ಹೋಗಿದೆ, ಅದು ಚಪ್ಪರ ಅಂತ ಮಾಡಿದ cartoon.
ಹ್ಮ್
ಇದು ಇ ವಿ ಎಂ ಬಗ್ಗೆ ಚರ್ಚೆಗಳು ನಡೀತಾ ಇತ್ತಲ್ಲ, ಯಾರಿಗೂ ಅದರ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ.
ಹ್ಮ್ ಹ್ಮ್
ಆಗ ಕುರುಡ ಆನೆಯನ್ನು ಕಂಡಾಗೆ ಚರ್ಚೆಗಳು ನಡೀತಾ ಇದ್ವು. ಹಾಗೆ
ಈಗ ಯಾವ್ದಾದ್ರು ಪತ್ರಿಕೆ ನಿಮ್ಮನ್ನು ಪುನಃ ಆಹ್ವಾನಿಸಿದ್ರೆ ನೀವು ಹಾಕೋ ಕಂಡೀಷನ್ಸ್ ಏನಾರು ಇದೆ?
ಹಾ ಅಲ್ಲ, ಅಷ್ಟೇ, ನನಗೆ ಫ್ರೀಡಮ್ ಕೊಡಬೇಕು, ನನಗೆ ಸ್ವ
ಹ್ಮ್ ಪ್ರೀಮಿಯಂ ಕೊಟ್ಟಿದ್ದಾರೆ ಎಷ್ಟೋ, ಈಗ ಅವಕಾಶವೇ ಕೊಡ್ತಾ ಇಲ್ಲ.
ಅವಕ ಅದೇ ಅದೇ ಫ್ರೀಡಮ್ ಕೊಟ್ರೆ ನಾನು ಎಲ್ಲೂ ಬೇಕಿದ್ರು cartoon ಮಾಡ್ತೇನೆ, ಏನು ಸಮಸ್ಯೆ ಇಲ್ಲ.
ಫ್ರೀಡಮ್ ಕೊಟ್ಟಿದ್ರು ನಿಮಗೆ. ಹ್ಮ್
ಇದು ಅಚ್ಚೇ ದಿನ ಬಗ್ಗೆ.
ಹ್ಮ್ ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ.
ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಬರಲಿಕ್ಕೆ ಸಾಧ್ಯ, ನಿಮ್ಮ ಯಾವ ಪತ್ರಿಕೆ ಹಾಕೋ ಧೈರ್ಯ ಮಾಡ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಎಲ್ಲವನ್ನೂ ಸೇಲ್ ಮಾಡ್ತಾ ಇದ್ರಲ್ಲ, ಆವಾಗ ಮಾಡಿದ cartoon ಇದು.
ಹಾ
ಅವರ ಇಷ್ಟದ ನವಿಲು ಅದರ ಗರಿಯನ್ನು ತೆಗೆದು ದುಡ್ಡಿಗೆ ಸೇಲ್ ಮಾಡ್ತಾ ಇದ್ರು ಅಂತೇಳಿ.
ಹ್ಮ್.
ಇದು ಸ್ಕಾಚ್. ಇದು I T E D C B I ಅನ್ನ ಕಟ್ಟಿ ಹಾಕಿ ಸ್ವ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು.
ನಿಮ್ಮ ಮೆಚ್ಚಿನ ವ್ಯಂಗ್ಯ ಚಿತ್ರಗಾರರು ಅಂತ ಯಾರು ಇದ್ದಾರೆ?
ಅಲ್ಲ, ನನಗೆ ಶಂಕರನ್ ಪಿಳ್ಳೆ ಬಹಳ ಇಷ್ಟ.
ನೀವು ನೋಡಿದ್ದು.
ನಮ್ಮ ಇವನ
ಆದ್ರೆ ನಿಮಗೆ ನಲವತ್ತೆಂಟು ವರ್ಷ, ನೀವು ಅವರ ಚಿತ್ರಗಳನ್ನು ಎಲ್ಲಿ ನೋಡಿದಿರಿ?
ನನ್ನ ಸಂಕಲನದಲ್ಲಿ ಸಿಗ್ತಾ ಇತ್ತಲ್ಲ, ಹಳೆ ಸಂಕಲನಗಳನ್ನು ನೋಡ್ತಾ ಇದ್ದೆ.
ಸಂಕಲನದಲ್ಲಿ ನೋಡ್ತಾ ಆಗ್ತದೆ.
ಆರ್ ಕೆ ಲಕ್ಷ್ಮಣ್ಣ ಒಂದಷ್ಟು ಕಾರ್ಟೂನ್ಗಳನ್ನು.
ನೀವು ಪಾಕೆಟ್ ವ್ಯಂಗ್ಯ ಚಿತ್ರಗಳನ್ನು ಬರ್ದಿಲ್ಲ, ರಾಜಕೀಯ ಮತ್ತು ಸಂಪಾದಕೀಯ ವ್ಯಂಗ್ಯ ಚಿತ್ರಗಳನ್ನು ಮಾತ್ರ ಬರ್ದಿಲ್ಲ.
ಹೌದೌದು, ಅದಕ್ಕಿಂತ ಮೊದಲು ಮಾಡ್ತಿದ್ದೆ, ಸುಧಾ ತರಂಗದಲ್ಲೆಲ್ಲ ಮಾಡ್ತಿದ್ದೆ ಅಲ್ಲ ಸರ್.
ಹಾ ಹಾ
ಅದಿದೆ ದೀಪಾವಳಿ, ಅಳಿಯ, ಗಂಡ, ಮಗಳು ಅಂತೇಳಿ ಹ ಅಂತ ಕಾರ್ಟೂನ್ಗಳು.
ಹಾ ಹಾ. ಅದೇ ಗ್ರಾಫಿಕಲಿ ಚಿತ್ರಗಳು ಪತ್ರಿಕೆಯಲ್ಲಿ ವ್ಯಂಗ್ಯ ಚಿತ್ರ ಇದ್ರೆ ಚೆಂದಾಗಿರುತ್ತದೆ ನಿಜವಾಗಿ.
ಹ್ಮ್
ಯಾಕೆ ಅದರ ಔಚಿತ್ಯತೆ ಹೋಗಿದೆ?
ಅಲ್ಲ, ಪ್ರಶ್ನೆ, ಪ್ರಭುತ್ವವನ್ನು ಪ್ರಶ್ನೆ ಮಾಡುವುದೇ ಅವರ ಸಮಸ್ಯೆ ಸರ್.
ಹ್ಮ್ ಅದೇ.
ಪ್ರಭುತ್ವವನ್ನು ಪ್ರಶ್ನೆ ಮಾಡುವುದನ್ನ
ಹ್ಮ್.
ಈಗಿನ ಕಾರ್ಪೊರೇಟ್ ಪತ್ರಿಕೋದ್ಯಮ ಬಯಸುವುದಿಲ್ಲ.
ಆದ್ರೆ ಈ ದಿನ ಅಂತೆಲ್ಲ ಹೊಸ ವೆಬ್ಸೈಟ್ಗಳೆಲ್ಲ ಬಂದಿದೆ ಈಗ, ಅವರೆಲ್ಲ ಮಾಡುದಿಲ್ಲ.
ಹಾ ಹೌದು, ಇಲ್ಲ, ಅವರು ಕಾರ್ಟೂನ್ಗಳನ್ನು ಯಾಕೋ ಗೊತ್ತಿಲ್ಲಪ್ಪ, ಅವರು ಕಾರ್ಟೂನ್ಗಳನ್ನೆಲ್ಲ ಯಾಕೋ ಎಂಟರ್ಟೈನ್ ಮಾಡ್ತಾ ಇಲ್ಲ.
ಹ್ಮ್. ಅಲ್ಲ, ಅವರಿಗೆಲ್ಲ ಅವಕಾಶ ಕೊಡ್ಬೋದು ನಿಮ್ಗೆ.
ಹ್ಮ್
ಅವ್ರಿಗೆ ಇದರ ಮಹತ್ವ ಗೊತ್ತಿಲ್ವಾ? ಗೊತ್ತಿಲ್ಲ.
ಗೊತ್ತಿರ್ತದೆ ಗೊತ್ತಿರ್ತದೆ ಅವ್ರಿಗೆ, ಗೊತ್ತಿಲ್ಲದೇನಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ.
ಕರಾವಳಿಯಲ್ಲಿ ಸರಾಗ ಹೆಣ ಬೀಳ್ತಾ ಇತ್ತು ಒಂದು ಟೈಮಲ್ಲಿ, ಆವಾಗ ಮಾಡಿದ cartoon, ಎಲೆಕ್ಷನ್ ಟೈಮಲ್ಲಿ ಅದು. ಇದು ಎಸ್ ಹೌದು, ಎಸ್ ಬಿ ಐ ಚಿಹ್ನೆ ಹೋಗಿ ಹಾಗೆ ಆಗಿಬಿಟ್ಟಿದೆ.
ಇದು ಸಹ ಪ್ರಸಿದ್ಧ ಕಾರ್ಡ್. ಹ್ಮ್.
ಇದು ಸಹ ಪ್ರಸಿದ್ಧ cartoon ಹೌದು. ಪ್ರಜಾಪ್ರಭುತ್ವದ ನಾಲ್ಕು ಅಂಗಗಳು, ಎಲ್ಲರೂ ಮಠ ಕೊನೆಗೂ ಹೋಗಿ ಮಠಾಧೀಶರ ಮರ್ಜಿಯ ಮೇಲೆ ಟಿಕೆಟ್ಗಳು.
ಹ್ಮ್, ಸಾಷ್ಟಾಂಗ ಮಾಡ್ಕೈ. ನಿಮ್ಮ ವಿಡಂಬನೆ ಇದೆ ಮತ್ತು ನೋವಿದೆ, ವಿಭಿನ್ನ ಆ, ಸಂವೇದನೆ ಇದೆ. ಅದನ್ನು ವ್ಯಂಗ್ಯಚಿತ್ರ ಲೋಕಕ್ಕೆ ನೀವು ಅಳವಡಿಸಿದ ತಂತ್ರ ನಿಮ್ದು ವಿಶಿಷ್ಟವಾದದ್ದೇ.
ಹಾ ಅದ್
ಅದೇ ಆದ ಕಾರಣ ಕ್ಲಿಕ್ ಆಯ್ತು ಅಂತ ನೀವೇ ಅದನ್ನ ಪುನರ್ಮಾಡ.
ಹೌದೌದು ಹೌದು. ನೋಡಿ, ಇದು ಸಿಂಗ್ ಯುಗ, ಮನಮೋಹನ್ ಸಿಂಗ್ ಯುಗದಲ್ಲಿ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿತ್ತು ಅಂತ.
ಹ್ಮ್ ಹ್ಮ್
ಬರ್ತಾ ಬರ್ತಾ ಇದು ಒಳ ಜಗಳಗಳು ಶುರು, ಬಾಕ್ಸಿಂಗ್ ಯುಗ ಅಂತ. ಇದು ಸಿಂಗ್ ಯುಗ, ಇದು ಬಾಕ್ಸಿಂಗ್ ಯುಗ.
ಹ್ಮ್ ಹ್ಮ್ ಹ್ಮ್
ಇದು ಕಾಂಗ್ರೆಸ್ ಬಗ್ಗೆ ಮಾಡಿದ ಕಾರ್ಟೂನುಗಳು. ಅವತ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಅಧಿಕಾರ ಹಂಚಿಕೆಯಲ್ಲಿ ಗಲಾಟೆ ಆಯ್ತಲ್ಲ, ಆ ಟೈಮಲ್ಲಿ ಮಾಡಿದ cartoon.
ಹೀಗೆ ನಾನು ಎಲ್ಲ ಎಲ್ಲ ಪಕ್ಷದ ಎಲ್ಲ ಸಿದ್ಧಾಂತದ ಎಲ್ಲರನ್ನೂ ಪ್ರಶ್ನೆ ಮಾಡಿದ್ದೇನೆ. ಬಟ್ ಕೆಲವರನ್ನು ಪ್ರಶ್ನೆ ಮಾಡಿದ ಆಕ್ಷೇಪಗಳು ಬರ್ತದೆ, ಕೆಲವರನ್ನು ಪ್ರಶ್ನೆ ಮಾಡುವಾಗ ಬರ್ತಿರ್ಲಿಲ್ಲ, ಅಷ್ಟೇ ವ್ಯತ್ಯಾಸ. ಇದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಮಾಡಿದ cartoon ನೋಡಿ. ಇದೊಂದು
ಇದು ಸಹ ಪ್ರಸಿದ್ಧ cartoon.
ಇಲ್ಲಿ ಬಂದ ಪ್ರಸಿದ್ಧ cartoon. ಕರ್ನಾಟಕ ನಾವು ಒಂದು ಹೃದಯದ ಹಾಗಿರುವವರು ಅಂತ. ಇಲ್ಲಿ ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಹಳೆ ಮೈಸೂರು ಕರ್ನಾಟಕ, ಕರಾವಳಿ ಕರ್ನಾಟಕ, ಇದನ್ನ ಹೃದಯದ ನಾಲ್ಕು ಕವಾಟಗಳಾಗಿ ಮಾಡಿದಂತ cartoon.
ನಿಮ್ಮ ತಾಯಿಯವರು ಇದನ್ನು ನೋಡ್ತಾರೆ, ಅವರು ಅವರು ಅರ್ಥ ಆಗತ್ತಾ?
ಏ ಅರ್ಥ ಆಗುತ್ತೆ, ಇಷ್ಟಪಡ್ತಾರೆ.
ನೀವೇನೋ ಸಲಹೆ ಕೊಡ್ತೀರಾ ಇದು ಯಾಕೆ ಚಿತ್ರ ಬರೀಬೇಕು ಅಂತ? ನೀವು ಮನೆಯಲ್ಲಿ ಅರೆ ಕನ್ನಡ ಮಾತಾಡ್ತೀರ, ಅರೆ ಭಾಷೆ.
ಅರೆ ಅವರ.